ಡಾಟ್ಸ್ ಇಟ್ಕೊಂಡು ಇಲ್ಲೊಂದು ಟ್ಯಾಗ್ ಅಟ್ಯಾಚ್ ಮಾಡಿಕೊಂಡು ಇಷ್ಟು ರೆಡಿ ಮಾಡಿಕೊಂಡ್ರೆ ನೀವು ಆರಾಮ್ಸಿ ಫೈವ್ ಫಿಫ್ಟಿ ರುಪೀಸ್ ಚಾರ್ಜ್ ಮಾಡ್ಬೋದು ಈ ಬ್ಲೌಸ್ಗೆ. ಇದೆಲ್ಲ ಅಫಿಷಿಯಲ್ ಲುಕ್ ಬರುತ್ತೆ. ಸೊ ಇದು ವೇರ್ ಮಾಡಿದಾಗ ಇದು ಇನ್ನೂ ಬ್ರಾಡಾಗಿ ಕಾಣುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಸೊ ಇದು ಬಟ್ಟೆ. ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನಿವತ್ತೊಂದು ನಿಮಗೆ ಸಿಂಪಲಾಗಿ ಒಂದು ನೆಕ್ ಡಿಸೈನು, ಒಂದು ನೆಕ್ ಒಂದು ಸಿಂಪಲ್ ನೆಕ್ ಡಿಸೈನಲ್ಲಿ ಗ್ರ್ಯಾಂಡಾಗಿ ಲುಕ್ ಬರೋ ಥರ ಹೇಗೆ ಮಾಡೋದು, ಹಾಗೆ ಇಷ್ಟು ಸಿಂಪಲ್ಲಾಗಿ ಸಿಂಪಲಾಗಿ ಕೆಲಸ ಮಾಡಿ ಹೇಗೆ ನಾವು ಅವ್ರ ಹತ್ರ ಎಕ್ಸ್ಟ್ರಾ ಅಮೌಂಟ್ ತೊಗೊಳ್ಳೋದು ಅಂತ ಇವತ್ತಿನ ಟಾಪಿಕ್ಕು. ಸೊ ಇದೆಲ್ಲ ಬಿಗಿನರ್ಸ್ಗೆ ಈಸಿ ಆಗಲಿ ಅಂತ ನಾನು ತೋರಿಸ್ತಾ ಇರೋದು. ಸೊ ನೋಡಿ, ಇದೇನು ಶೇಪ್ ಹಾಕಿದ್ದೀನಿ ಆಲ್ರೆಡಿ ಇದನ್ನು ಬ್ಲೌಸ್ ಕಟ್ಟಿಂಗ್ನ ನಾನು ಅಪ್ಲೋಡ್ ಮಾಡಿದ್ದೀನಿ. ಇನ್ನು ಯಾರು ನೋಡಿಲ್ಲ ನೋಡಿ, ಈ ಬ್ಲೌಸ್ ಕಟ್ಟಿಂಗ್ ಅಪ್ಲೋಡ್ ಮಾಡಿದ್ದೀನಿ. ಸೊ ಅದರಲ್ಲಿ ಇದನ್ನು ಹೇಗೆ ಹಾಕೋದು ಅಂತ ತೋರಿಸಿದ್ದೀನಿ. ಸೊ ಬ್ಲೌಸ್ ಕಟ್ಟಿಂಗ್ ನೋಡ್ದಿರಾ ಯಾರು ಮತ್ತೆ ಡಿಸೈನ್ ಕಟ್ಟಿಂಗ್ ಮಾತ್ರ ನೋಡ್ತಾ ಇದ್ದೀರಾ, ಸೊ ಅಂಥವ್ರಿಗೆ ನಾನು ಮತ್ತೆ ನೆಕ್ ಡಿಸೈನ್ನ ಹಾಕಿ ತೋರಿಸ್ತೀನಿ ಹೇಗೆ ಹಾಕೊಳ್ಳೋದು ಅಂತ. ನೋಡಿ, ಇದನ್ನ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ನಾನು ಆಲ್ರೆಡಿ ಒಂದು ಬ್ಯಾಕ್ ಪಾರ್ಟ್ ಇದು ಹೇಗೆ ಕಟ್ ಮಾಡೋದು ಅಂತ ಕಟ್ಟಿಂಗ್ನ ಅಪ್ಲೋಡ್ ಮಾಡಿದ್ದೀನಿ. ನೋಡಿ, ಇನ್ನು ಯಾರು ನೋಡಿಲ್ಲ ನೋಡಿ. ಸೊ ನೋಡಿ, ಇಲ್ಲಿ ನಾನು ನೆಕ್ ಅಗಲ ಇದು ಬ್ರಾಡ್ ಮತ್ತು ಡೀಪ್ ಎರಡೂ ಇರೋದ್ರಿಂದ ನಾನು ನೆಕ್ ಅಗಲ ಇಟ್ಟಿರೋದು ಒಂದು ಮುಕ್ಕಾಲು ಇಂಚು. ಇವ್ರದ್ದು ಟೋಟಲ್ ಡೀಪ್ ಬಂದು ರೆಡಿ ಹತ್ತು ಇಂಚು, ಅದಕ್ಕೆ ಅರ್ಧ ಇಂಚು ಸೇರಿಸಿ ಹತ್ತುವರೆ ಇಂಚಿಗೆ ಮಾರ್ಕ್ ಹಾಕ್ತಿದ್ದೀನಿ. ಇಲ್ಲಿ ನೋಡಿ, ಮೂರುವರೆ ಇಂಚು ಅಥವಾ ಮೂರು ಇಂಚು ಬ್ರಾಡ್ ನೀವು ಹೇಗೆ ಹಾಕೋತೀರಾ ಸೊ ಅದ್ರ ಮೇಲೆ ಡಿಪೆಂಡು. ಈ ಥರ ಲೈನ್ ಹಾಕ್ಕೊಂಡು ನೋಡಿ, ಇಲ್ಲಿಂದ ಇಲ್ಲಿಗೆ ಒಂದು ಬಾಕ್ಸ್ ಹಾಕ್ಕೊಳ್ತಾ ಇದ್ದೀನಿ ಈ ರೀತಿ. ಸೊ ಇಷ್ಟು ಬಾಕ್ಸ್ ಹಾಕೊಂಡಿದ್ಮೇಲೆ ಇಲ್ಲಿಂದ ನೋಡಿ ಎರಡೂವರೆ ಇಂಚಿಗೆ ಒಂದು ಮಾರ್ಕ್ ಹಾಕೊಳ್ಳಿ. ಮಾರ್ಕ್ ಹಾಕ್ಕೊಂಡು ಒಂದು ಹಾಫ್ ಇಂಚು ಆಚೆ ಈ ಥರ ಉದ್ದಕ್ಕೆ ಲೈನ್ ಹಾಕ್ಕೊಳ್ಳಿ. ಹಾಕ್ಕೊಂಡು ಇದಿದೆಯಲ್ಲ, ಇಲ್ಲಿಂದ ಇದನ್ನು ಈ ರೀತಿ ಶೇಪ್ ಕೊಡಿ. ಕೊಟ್ಟು ನೋಡಿ, ಇದನ್ನು ಈ ರೀತಿ ತಗೊಳ್ಳಿ. ಸೊ ಇಷ್ಟೇ ಇದು. ಇದೇನಿದೆ ಇದನ್ನು ಈ ರೀತಿ ಟರ್ನ್ ಮಾಡಿ ನೋಡಿ, ಈ ರೀತಿ ಈ ರೀತಿ ಪ್ರೆಸ್ ಮಾಡ್ಕೊಳ್ಳಿ. ಎರಡು ಸೈಡ್ ಬಂದ್ಬಿಡುತ್ತೆ. ಸೊ ಏನು ಪ್ರಿಂಟ್ ಬಂದಿರುತ್ತೆ ಅದ್ರ ಮೇಲೆ ಹೈಲೈಟ್ ಮಾಡ್ಕೊಳ್ಳಿ ಈ ರೀತಿ. ಸೊ ಈಗ ಇದನ್ನು ಸ್ಟಿಚ್ ಮಾಡ್ಕೊಳ್ಳೋಣ. ಈ ರೀತಿ ಫಸ್ಟು ನೆಕ್ ಡಿಸೈನ್ನ ಮಾರ್ಕ್ ಹಾಕ್ಕೊಳ್ಳಿ. ಮಾರ್ಕ್ ಹಾಕೊಂಡ್ಮೇಲೆ ಇದನ್ನು ಸ್ಟಿಚ್ ಮಾಡ್ಕೊಳ್ಳೋಣ. ಬನ್ನಿ, ಸ್ಟಿಚ್ ಮಾಡೋದು ಹೇಗೆ ಅಂತ ಮಿಷಿನ್ ಮೇಲೆ ತೋರಿಸ್ತೀನಿ. ನಾನು ಇಲ್ಲಿ ಯಾವುದೇ ನೆಕ್ ಕಟ್ಟಿಂಗ್ ಮಾಡಿಲ್ಲ, ಜಸ್ಟ್ ಇಟ್ಟಿದ್ದೀನಿ. ಸೊ ಈ ರೀತಿ ಹಾಕ್ಕೊಂಡು ಬಿಗಿನರ್ಸ್ ಯಾರಿದ್ದೀರಾ ಪಿನ್ ಮಾಡ್ಕೊಳ್ಳಿ. ಪಿನ್ ಮಾಡಿಕೊಂಡು ಏನು ಮಾರ್ಕ್ ಹಾಕಿದ್ದೀವಿ ಇದ್ರ ಸುತ್ತ ಸ್ಟಿಚ್ ಹಾಕೋಬೇಕು. ಸೊ ಮಿಷಿನ್ ಮೇಲೆ ಸ್ಟಿಚ್ ಹೇಗೆ ಹಾಕೋದು ಅಂತ ತೋರಿಸ್ಕೊಡ್ತೀನಿ. ಸೊ ಇವಾಗ ಸ್ಟಿಚ್ ಮಾಡೋಣ, ಮಾರ್ಕ್ ಹೇಗಿದೆ ಅದ್ರ ಮೇಲೆ. ಸೊ ಈ ರೀತಿ ಸ್ಟಿಚ್ ಹಾಕ್ಕೊಂಡು ಕಾಲು ಇಂಚಷ್ಟು ಬಟ್ಟೆ ಬಿಟ್ಟು ಒಳಗಡೆ ಮಿಕ್ಕಿದೆಲ್ಲ ಕಟ್ ಮಾಡಿ ತೆಗೀರಿ.
ಈಗ ಈ ಕೋನ್ ಏನಿದೆ ಸುತ್ತ ನಾಚ್ ಹಾಕೊಳ್ಬೇಕು. ಸೊ ಇದು ಇವಾಗ ನಿಮಗೆ ಚಿಕ್ಕದಾಗಿ ಅನಿಸ್ತಾ ಇದೆ, ಬಟ್ ಇದನ್ನ ಸ್ಟಿಚಿಂಗ್ ಎಲ್ಲ ಆದ್ಮೇಲೆ ವೇರ್ ಮಾಡಿದಾಗ ಇದು ತುಂಬಾನೇ ಬ್ರಾಡಾಗಿ ಕಾಣುತ್ತೆ. ಈಗ ಇದನ್ನ ಟರ್ನ್ ಮಾಡೋಣ. ಈಗ ಇದಕ್ಕೆ ಎಡ್ಜ್ ಸ್ಟಿಚ್ ಹಾಕೊಳ್ಳೋಣ. ಸೊ ಈಗ ಇದನ್ನ ಟರ್ನ್ ಮಾಡಿ ಲೈನಿಂಗ್ ಏನಿದೆ ಸುತ್ತ ಸ್ಟಿಚ್ ಹಾಕೊಳ್ಳೋಣ. ಎಕ್ಸ್ಟ್ರಾ ಇದೆ, ಅದನ್ನ ಕಟ್ ಮಾಡಿ ತೆಗಿ. ಈ ರೀತಿ. ಸೊ ಈಗ ಇಲ್ಲಿ ಪಟ್ಟಿ ಪೀಸ್ ಕಟ್ಕೊಳ್ಳೋಣ. ಸೊ ನೋಡಿ, ನಾನು ಪಟ್ಟಿ ಪೀಸ್ ಕಟ್ಕೊಂಡಿದ್ದೀನಿ. ಸೊ ಪಟ್ಟಿ ಪೀಸ್ ಕಟ್ಕೊಂಡಿದ್ದು ಆದಮೇಲೆ ಈ ರೀತಿ ರೆಡಿ ಪೈಪಿಂಗ್ ಸಿಗುತ್ತೆ, ಥ್ರೆಡ್ ಪೈಪಿಂಗು ಅಥವಾ ಥ್ರೆಡ್ ಪೈಪಿಂಗ್ ಹೇಗೆ ಮಾಡೋದು ಅಂತ ನಾನು ಆಲ್ರೆಡಿ ಸುಮಾರು ವಿಡಿಯೋಸ್ ಅಪ್ಲೋಡ್ ಮಾಡಿದ್ದೀನಿ, ನೋಡಿ. ಸೊ ಇದಕ್ಕೆ ಮ್ಯಾಚ್ ಆಗೋ ಪೈಪಿಂಗ್ ನನ್ನ ಹತ್ರ ರೆಡಿ ಪೈಪಿಂಗ್ ಇತ್ತು, ಸೊ ಹಂಗಾಗಿ ಯೂಸ್ ಮಾಡ್ತಾ ಇದ್ದೀನಿ. ನೋಡಿ, ಇದನ್ನು ಇದ್ರ ಮೇಲೆ ಇಟ್ಟು ಎಡ್ಜ್ ಸ್ಟಿಚ್ ಹಾಕೊಳ್ತಾ ಹೋಗಿ.
ನೋಡಿ, ಈ ರೀತಿ ಥ್ರೆಡ್ ಪೈಪಿಂಗ್ ಕೊಟ್ಕೊಳ್ಳಿ, ತುಂಬ ಚೆನ್ನಾಗಿ ಲುಕ್ ಬರುತ್ತೆ. ಸೊ ಇನ್ಸೈಡು ಅಷ್ಟೇ ನೋಡಿ, ಈ ರೀತಿ ಒಂದೇ ಸರಿ ಫಿನಿಶಿಂಗ್ ಇರುತ್ತೆ. ಇನ್ಯಾವುದು ಎಮ್ಮಿಂಗ್ ಗಿಮ್ಮಿಂಗ್ ಏನು ಮಾಡಂಗಿರಲ್ಲ. ಸೊ ಇದೇ ಥರ ಥ್ರೆಡ್ ಪೈಪಿಂಗ್ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ವಿಡಿಯೋಸ್ ಅಪ್ಲೋಡ್ ಮಾಡಿದ್ದೀನಿ, ಇನ್ನು ಯಾರು ನೋಡಿಲ್ಲ ನೋಡಿ. ಸೊ ಇಷ್ಟು ಮಾಡ್ಕೊಂಡಿದ್ದು ಆದಮೇಲೆ ಇಲ್ಲಿಂದ ಎರಡೂವರೆ ಇಂಚು, ಯಾಕಂದರೆ ಅರ್ಧ ಇಂಚು ಶೋಲ್ಡರ್ ಅಟ್ಯಾಚ್ಗೆ ಹೋಗುತ್ತೆ. ಸೊ ಎರಡು ಇಂಚು ನಮಗೆ ಸಿಕ್ಕತ್ತೆ. ಎರಡು ಇಂಚ್ ಎರಡೂವರೆ ಇಂಚಿಗೆ ಇಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ರೆಡಿ ಬ್ಲೌಸಿಗೆ ನೀವು ಅಟ್ಯಾಚ್ ಮಾಡಬೇಕಂದ್ರೆ ಇಲ್ಲಿಂದ ಎರಡು ಇಂಚಿಗೆ ಮಾಡ್ಕೊಳ್ಳಿ. ಸೊ ಇಲ್ಲಿ ಎರಡೂವರೆ ಇಂಚಿಗೆ ಮಾರ್ಕ್ ಮಾಡಿಕೊಂಡು ನೋಡಿ, ಇಲ್ಲಿ ನಾನು ಈ ರೀತಿ ಟ್ಯಾಗ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಮಾರ್ಕ್ ಮಾಡಿಕೊಂಡು ನೋಡಿ, ಈ ರೀತಿ ನಾನು ಟೈಯಿಂಗ್ ಮಾಡ್ಕೊಂಡಿದ್ದೀನಿ. ಇದು ಬಂದು ಸ್ಯಾರಿ, ಸ್ಯಾರಿನಲ್ಲಿ ಸ್ವಲ್ಪ ತಗೊಂಡು ಮಾಡಿರೋದು. ಈ ರೀತಿ ಮಾಡಿಕೊಂಡು ನೋಡಿ, ಇದನ್ನು ಅಟ್ಯಾಚ್ ಮಾಡ್ಕೊಳ್ಳಿ. ಸೊ ಈ ರೀತಿ ಅಟ್ಯಾಚ್ ಮಾಡ್ಕೊಂಡ್ಮೇಲೆ ನೋಡಿ, ಇಷ್ಟೇ ಡಿಸೈನು. ಸೊ ಇಲ್ಲಿ ಡಾಟ್ಸ್ಗೆ ಮಾರ್ಕ್ ಹಾಕಿರ್ತೀವಿ, ಡಾಟ್ಸ್ ಮಾರ್ಕ್ನ ಡಾಟ್ಸ್ ಇಟ್ಕೊಂಡ್ಬಿಡೋಣ. ಡಾಟ್ಸ್ ಇಟ್ಕೊಂಡು ಇಲ್ಲೊಂದು ಟ್ಯಾಗ್ ಅಟ್ಯಾಚ್ ಮಾಡಿಕೊಂಡು ಇಷ್ಟು ರೆಡಿ ಮಾಡ್ಕೊಂಡ್ರೆ ನೀವು ಆರಾಮ್ಸಿ ಫೈವ್ ಫಿಫ್ಟಿ ರುಪೀಸ್ ಚಾರ್ಜ್ ಮಾಡ್ಬೋದು ಈ ಬ್ಲೌಸ್ಗೆ. ಇದೆಲ್ಲ ಅಫಿಷಿಯಲ್ ಲುಕ್ ಬರುತ್ತೆ. ಸೊ ಇದು ವೇರ್ ಮಾಡಿದಾಗ ಇದು ಇನ್ನೂ ಬ್ರಾಡಾಗಿ ಕಾಣುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಸೊ ಇದು ಬಟ್ಟೆ ಜಾಸ್ತಿ ಇದ್ದು ಇಲ್ಲಿ ನೀವು ಪಿಂಕ್ ಕಲರ್ ಪೈಪಿಂಗ್ ಕೊಡ್ತೀವಿ ಅಂದರೆ ಓಕೆ. ಸೊ ಇಲ್ಲಿ ನಾನು ಬರೀ ಟ್ಯಾಗಿಗೆ ಅಷ್ಟೇ ಮಾಡ್ಕೊಂಡಿದ್ದೀನಿ. ಪಿಂಕ್ ಕಲರ್ ಪೈಪಿಂಗ್ ಕೊಟ್ಟರೆ ಇದಕ್ಕೂ ಇದಕ್ಕೂ ತುಂಬ ಕಾಂಬಿನೇಷನ್ ಇರುತ್ತೆ. ಸೊ ಇಲ್ಲಿ ನಾನು ಜಾಸ್ತಿ ಸ್ಯಾರಿ ತೆಗಿಯೋಕ್ಕಾಗಲ್ಲ, ಯಾಕಂದರೆ ಅವರು ಸ್ಯಾರಿನಲ್ಲಿ ಸ್ವಲ್ಪ ತಗೊಳ್ಳಿ, ಜಾಸ್ತಿ ತೊಗೋಬೇಡಿ ಅಂತ ಹೇಳಿದರು. ಸೊ ಹಾಗಾಗಿ ಇಲ್ಲ ಪಿಂಕ್ ಕಲರ್ ಕಾಂಟ್ರಾಸ್ಟಲ್ಲಿ ಪೈಪಿಂಗ್ ಸಿಕ್ಕಿದ್ರೆ ನೀವು ಅದನ್ನು ತೊಗೊಂಬಂದ್ರು ಇದು ಇನ್ನೂ ಚೆನ್ನಾಗಿ ಬರ್ ಬರುತ್ತೆ. ಸೊ ಟಾಪಿಕ್ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಬಿ ನಾವಾದರೆ ನೋಡಿ, ನಾನು ಈಗ ಈ ಇದೇನಿದೆ ಇದು ಹತ್ತು ನಿಮಿಷದಲ್ಲಿ ಈ ಕೆಲಸ ನಾನು ಮುಗಿಸಿದ್ದೀನಿ. ಬಿಗಿನರ್ಸ್ ಆದರೆ ಒಂದು ಹಾಫ್ ಆನ್ ಅವರ್ ತೊಗೊಳ್ತೀರಾ ಅಷ್ಟೇ. ಸೊ ಈ ರೀತಿ ನೆಕ್ ಡಿಸೈನ್ ಮಾಡಿ, ಇದರಲ್ಲಿ ಏನಿಲ್ಲ, ನಾವು ಒಂದು ಲೇಸ್ ಅಟ್ಯಾಚ್ ಮಾಡಿಲ್ಲ, ಏನಿಲ್ಲ, ಜಸ್ಟ್ ಇದೊಂದು ಟ್ಯಾಗ್ ರೆಡಿ ಮಾಡ್ಕೊಂಡಿದ್ದೀವಿ, ಒಂದು ಪೈಪಿಂಗ್ ಅಟ್ಯಾಚ್ ಮಾಡಿ. ಶೇಪ್ ಏನಿದ್ರು ನಾವು ರೌಂಡ್ ಶೇಪ್ ಹಾಕೋ ಬದಲು, ನಾರ್ಮಲ್ ಬ್ಲೌಸಿಗೆಲ್ಲ ರೌಂಡ್ ಶೇಪ್ ಹಾಕೋ ಬದಲು ಅಥವಾ ಸ್ಕ್ವೇರ್ ಹಾಕೋ ಬದಲು ಜಸ್ಟ್ ಇದನ್ನ ಈ ರೀತಿ ಡ್ರಾ ಮಾಡಿದೀವಿ ಅಷ್ಟೇ. ಇದರಲ್ಲಿ ಇನ್ನೇನು ಎಕ್ಸ್ಟ್ರಾರ್ಡಿನರಿ ಏನು ಕೆಲಸನೂ ಮಾಡಿಲ್ಲ. ಆರಾಮ್ಸಿ ನೀವು ಫೈವ್ ಫಿಫ್ಟಿ ರುಪೀಸ್ ಚಾರ್ಜ್ ಮಾಡ್ಬೋದು. ಬಿಗಿನರ್ಸ್ ಆದರೆ ಹಾಫ್ ಆನ್ ಅವರಲ್ಲಿ ಇದನ್ನ ರೆಡಿ ಮಾಡ್ಬೋದು. ಬಿಗಿನರ್ಸ್ ಫೈವ್ ಫಿಫ್ಟಿ ಚಾರ್ಜ್ ಮಾಡೋಕೆ ಆಗಿಲ್ಲ ಅಂದರೂ ಹಂಡ್ರೆಡ್ ಪರ್ಸೆಂಟ್ ನೀವು ಇದಕ್ಕೆ ಬರೀ ಬ್ಲೌಸ್ ಸ್ಟಿಚಿಂಗಿಗೆ ಫೋರ್ ಹಂಡ್ರೆಡ್ ರುಪೀಸ್ ಕಣ್ಣು ಮುಚ್ಕೊಂಡು ಇದಕ್ಕೆ ಚಾರ್ಜ್ ಮಾಡ್ಬೋದು. ಓಕೆ, ಈ ಟಾಪಿಕ್ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಮಾಡೋದು ಎಷ್ಟು ಈಸಿ, ಅದು ಅಷ್ಟು ಈಸಿ ಇರೋ ಟಾಪಿಕ್ನ ನೀವು ಆರಾಮ್ಸಿ ಮಾಡ್ಬೋದು ಅಂತ ಗೊತ್ತಾ ಗೊತ್ತಾಗಿದೆ ಅಂದ್ಕೊಳ್ತೀನಿ. ಈ ಟಾಪಿಕ್ ಇಷ್ಟ ಆದರೆ ಲೈಕು, ಇಲ್ಲ ಅಂದರೆ ಡಿಸ್ಲೈಕು. ಆದಷ್ಟು ನನ್ನ ವಿಡಿಯೋ ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.